Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಕನ್ನಡ ವರ್ಣಮಾಲಾ ಅಕ್ಷರಗಳು 49 ಅಕ್ಷರಗಳನ್ನು ಯಾವ ರೀತಿಯಾಗಿ ವಿಭಾಗ ಮಾಡಿದ್ದಾರೆ, ಅವುಗಳೆಂದರೇನು ಅಂತ ಈ ದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಈ ಕನ್ನಡ ವರ್ಣಮಾಲಾ ಅಕ್ಷರಗಳು ಮತ್ತು ಅವುಗಳ ವಿಭಾಗಗಳಲ್ಲಿ ಎಲ್ಲ ತರಗತಿಯ ಮಕ್ಕಳಿಗೂ ಒಂದಲ್ಲ ಒಂದು ಪ್ರಶ್ನೆಗಳು ಬಂದೇ ಬರುತ್ತವೆ. ಅದರಲ್ಲೂ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೂಡ ಇದರ ಬಗ್ಗೆ ಒಂದು ಅಥವಾ ಎರಡು ಅಂಕದ ಪ್ರಶ್ನೆಗಳು ಬರೋದ್ರಿಂದ ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡಿರಬೇಕು. ಹಾಗಾದರೆ ಕನ್ನಡ ವರ್ಣಮಾಲಾ ಅಕ್ಷರಗಳು, ಅದರ ವಿಭಾಗಗಳು ಎಷ್ಟೆಷ್ಟು ಅಕ್ಷರಗಳಾಗಿ ವಿಭಾಗ ಮಾಡಿದ್ದಾರೆ ನೋಡ್ತಾ ಹೋಗೋಣ. ನೋಡಿ, ಕನ್ನಡದ 49 ಅಕ್ಷರಗಳನ್ನು ಕನ್ನಡ ವರ್ಣಮಾಲಾ ಅಕ್ಷರಗಳೆನ್ನುವರು. ಹಾಗಾದರೆ ವರ್ಣಮಾಲಾ ಎಂದರೇನು? ನೋಡಿ, ವರ್ಣ ಅಂದರೆ ಅಕ್ಷರ, ಮಾಲಾ ಅಂದರೆ ಮಾಲೆ. ಈಗ ಹೂವಿನ ಮಾಲೆ ಇರುತ್ತಲ್ಲ, ಹಾಗೆ ಈ ಕನ್ನಡದ 49 ಅಕ್ಷರಗಳನ್ನು ಅಕ್ಷರಮಾಲೆ ಅಂತ ಕರಿತೀವಿ. ಅಂದರೆ ಹೂವಿನ ಮಾಲೆ ಹೇಗಿರುತ್ತೋ ಹಾಗೆ ಅಕ್ಷರಮಾಲೆ ಇದೆ, ಅದನ್ನು ವರ್ಣಮಾಲಾ ಅಂತ ಕರಿತೀವಿ. ವರ್ಣಮಾಲಾ ಅಂತಂದರೆ ಅಕ್ಷರಗಳ ಮಾಲೆ, ಹೂವಿನ ಮಾಲೆ ಹಾಗೆ ಅಕ್ಷರಗಳ ಮಾಲೆ. ಒಟ್ಟು ಅಕ್ಷರಗಳು 49 ಅಕ್ಷರಗಳು, ಆ ಇಂದ ಳವರೆಗೆ. ಹಾಗೆ ಅಕ್ಷರಗಳ ಮಾಲೆಯನ್ನೇ ವರ್ಣಮಾಲೆ ಎನ್ನುವರು. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಈ ಅಕ್ಷರಗಳನ್ನು ಮೂರು ವಿಭಾಗಗಳಾಗಿ ಮಾಡಿದ್ದಾರೆ. ಆ ಮೂರು ವಿಭಾಗಗಳು ಯಾವ್ಯಾವುದು ಅಂದರೆ, ಒಂದು ಸ್ವರಗಳು, ಯೋಗವಾಹಕಗಳು, ಹಾಗೆ ವ್ಯಂಜನಗಳು. ಸ್ವರಗಳು, ಯೋಗವಾಹಕಗಳು, ವ್ಯಂಜನಗಳು. ಕನ್ನಡ ವರ್ಣಮಾಲೆಯ ಸಂಪೂರ್ಣ ಅಕ್ಷರಗಳನ್ನು ಮೂರು ವಿಭಾಗಗಳಾಗಿ ಮಾಡಿದ್ದಾರೆ. ಒಂದು ಸ್ವರಗಳು, ಯೋಗವಾಹಕಗಳು, ವ್ಯಂಜನಗಳು. ಇಲ್ಲಿ ಸ್ವರಗಳು ಅಂದಾಗ ನಾನಿಲ್ಲಿ 13 ಅಕ್ಷರಗಳನ್ನು ಬರೆದಿದ್ದೀನಿ. ಯೋಗವಾಹಕಗಳು 2 ಅಕ್ಷರಗಳು, ವ್ಯಂಜನಗಳು 34 ಅಕ್ಷರಗಳು. ಒಟ್ಟು ಎಷ್ಟಾಯಿತು ಅಂದರೆ 49 ಅಕ್ಷರಗಳಾಯಿತು. ಹಾಗಾದರೆ ಇಷ್ಟಿಷ್ಟು ಅಕ್ಷರಗಳು ಅಂತ ನಾನು ವಿಭಾಗ ಮಾಡಿ ಬರೆದಿದ್ದೇನೆ. ಹಾಗಾದರೆ ಸ್ವರಗಳಂದ್ರೇನು, ಯೋಗವಾಹಕಗಳಂದ್ರೇನು, ವ್ಯಂಜನಗಳಂದ್ರೇನು ನೋಡ್ತಾ ಹೋಗೋಣ.
ನೋಡಿ ಮಕ್ಕಳೇ, ಮೊದಲಿಗೆ ಸ್ವರಗಳು. ಸ್ವರಗಳು ಅಂದರೆ ಕನ್ನಡ ವರ್ಣಮಾಲೆಯ ಮೊದಲ ಸ್ಟೆಪ್ಪಲ್ಲಿರ್ತಕ್ಕಂಥ, ಮೊದಲ ಸಾಲಿನಲ್ಲಿರ್ತಕ್ಕಂಥ ತಲೆಯ ಭಾಗದ ಅಕ್ಷರಗಳು ಅಥವಾ ಪ್ರಾರಂಭದ ಅಕ್ಷರಗಳು ಸ್ವರಗಳಾಗುತ್ತೆ. ಅಂದರೆ ಸ್ವರಗಳು ಅಂದ್ರೇನು ಮೊದಲಿಗೆ ನೋಡೋಣ. ಸರಳವಾಗಿ ಅಥವಾ ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳೇ ಸ್ವರಗಳು. ಸ್ವತಂತ್ರವಾಗಿ ಉಚ್ಚರಿಸುವಂತಹ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ. ಸ್ವತಂತ್ರವಾಗಿ ಅಂದ್ರೇನು? ಈಗ ವ್ಯಂಜನಗಳಿಗೆ ಬಂದಾಗ ಅಥವಾ ಕಾಯಿಂದ ಳಾವರೆಗಿನ ಅಕ್ಷರಗಳನ್ನು ನಾವು ಸ್ವತಂತ್ರವಾಗಿ ಉಚ್ಚಾರಣೆ ಮಾಡೋದಿಕ್ಕಾಗಲ್ಲ. ಸ್ವರಗಳ ಸಹಾಯ ಪಡೆದು ಆ ಅಕ್ಷರಗಳನ್ನು ಉಚ್ಚಾರಣೆ ಮಾಡ್ತೀವಿ. ಆದರೆ ಸ್ವರಗಳನ್ನು ಹಾಗಲ್ಲ, ಸ್ವತಂತ್ರವಾಗಿ ಉಚ್ಚರಿಸಬಹುದು. ಅಂದರೆ ಬೇರೆಯ ಅಕ್ಷರಗಳನ್ನು ಸಹಾಯದಲ್ಲಿ ತಗೊಳ್ದಲೆ, ಬೇರೊಂದು ಅಕ್ಷರವನ್ನು ಸಹಾಯಕ್ಕೆ ತಗೊಳ್ದಲೆ ಸ್ವತಂತ್ರವಾಗಿ ಉಚ್ಚರಿಸಬಹುದಾದಂತಹ ಅಕ್ಷರಗಳನ್ನು ಸ್ವರಗಳು ಅಂತ ಕರಿತೀವಿ. ಯಾವ್ಯಾವ್ದಾಗಾದ್ರೆ? ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ. ನೋಡಿ, ಆ ಇಂದ ಔವರೆಗಿನ ಅಕ್ಷರಗಳು ಒಟ್ಟು 13 ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ. ಹಾಗಾದ್ರೆ ಈ 13 ಅಕ್ಷರಗಳನ್ನು ಬಿಟ್ಟು ಇನ್ನೆರಡು ಅಕ್ಷರ ಇರುತ್ತಲ್ಲ, ಅಂ ಆಹ ಅಕ್ಷರಗಳನ್ನು ಏನಂತ ಕರಿತೀವಿ? ಮುಂದೆ ನೋಡ್ತಾ ಹೋಗೋಣ. ಈ 13 ಅಕ್ಷರಗಳನ್ನು ಸ್ವತಂತ್ರವಾಗಿ ನಾವು ಉಚ್ಚರಿಸ್ತೀವಿ. ನೋಡಿ, ಇಲ್ಲಿ ಆ ಆ ಅಂತಾನೆ ಓದ್ತಾ ಇದ್ದೀವಿ, ಆ ಆ ಅಂತ ಇದ್ದೀವಿ. ಇಲ್ಲಿ ಯಾವ ಅಕ್ಷರವನ್ನು ಸಹಾಯಕ್ಕೆ ತಗೊಂಡಿಲ್ಲ. ಈ ಆ ಇಂದ ಔವರೆಗಿನ ಅಕ್ಷರಗಳು ಸ್ವರಗಳು ಆಯಿತು, ಸ್ವತಂತ್ರವಾಗಿ ಉಚ್ಚರಿಸುವಂತಹ ಅಕ್ಷರಗಳು. ಈ ಸ್ವರಗಳಲ್ಲಿ ಮತ್ತೆ ನಾವು ಎರಡು ವಿಭಾಗಗಳನ್ನು ನೋಡ್ತೀವಿ. ಅಂದರೆ ಎರಡು ಪ್ರಕಾರಗಳಿವೆ. ಒಂದು ಹ್ರಸ್ವ ಸ್ವರ, ಇನ್ನೊಂದು ದೀರ್ಘ ಸ್ವರ. ಒಂದು ಹ್ರಸ್ವ ಸ್ವರ ಅಂದರೆ ನೋಡಿ ಇಲ್ಲಿ ಅ, ಆ, ಇ, ಈ, ಉ, ಊ, ರು. ಅಂದರೆ ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಕ್ಷರಗಳನ್ನು ಅಂದರೆ ಒಂದು ತಿಳಿಯಾಗಿ ಹೇಳ್ತಾ ಇದ್ದೀವಿ, ಇನ್ನೊಂದು ಸ್ವಲ್ಪ ರಾಗ ಮಾಡಿ ದೀರ್ಘವಾಗಿ ಹೇಳ್ತಾ ಇದ್ದೀವಿ ಅಕ್ಷರಗಳನ್ನು. ಅದೇ ಹ್ರಸ್ವ ಸ್ವರ ಅಂದರೆ ಒಂದು ಮಾತ್ರಾಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಹ್ರಸ್ವ ಸ್ವರ ಎನ್ನುತ್ತೇವೆ. ಅಂದರೆ ಒಂದು ಸ್ವಲ್ಪ ಸಮಯ ತಗೊಂಡು ನಾವು ಉಚ್ಚರಿಸುವಂಥ ಅಕ್ಷರಗಳನ್ನು ಇಲ್ಲಿ ಹ್ರಸ್ವ ಸ್ವರಗಳು ಅಂತ ಕರಿತೀವಿ. ಹಾಗಾದರೆ ಯಾವ್ಯಾವುದು ಅಂತಹ ಹ್ರಸ್ವ ಸ್ವರಗಳು ಅಂದರೆ ಅ, ಇ, ಉ, ರು, ಎ, ಓ. ಒಟ್ಟು 1, 2, 3, 4, 5, 6 ಅಕ್ಷರಗಳನ್ನು ನಾವು ನೋಡ್ಬೋದು. ಯಾವ್ಯಾವುದು? ಅ, ಇ, ಉ, ರು, ಎ, ಓ. ಒಟ್ಟು 6 ಅಕ್ಷರಗಳಿಲ್ಲಿ ಹ್ರಸ್ವ ಸ್ವರಗಳಾಗಿವೆ. ಅಂದರೆ ಒಂದು ಮಾತ್ರಾಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳು, ಕಡಿಮೆ ಸಮಯದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳನ್ನು ನಾವು ಹ್ರಸ್ವ ಸ್ವರಾಕ್ಷರಗಳು ಅಂತ ಕರಿತೀವಿ. ದೀರ್ಘ ಸ್ವರಗಳು ಅಂದರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳು ದೀರ್ಘ ಸ್ವರಗಳು. ಅಂದರೆ ಸ್ವಲ್ಪ ಹೆಚ್ಚಿಗೆ ಸಮಯದಲ್ಲಿ ದೀರ್ಘವಾಗಿ ಉಚ್ಚರಿಸುವಂತಹ ಅಕ್ಷರಗಳು. ನೋಡಿ ಇಲ್ಲಿ ಆ, ಇ, ಉ, ಎ, I, O, ಔ. ನೋಡಿ ಈ ಅಕ್ಷರಗಳನ್ನ ನಾವು ಹೇಳ್ಬೇಕಾದ್ರೆ ಏನ್ ಮಾಡ್ತಾ ಇದ್ದೀವಿ? ದೀರ್ಘವಾಗಿ ಹೇಳ್ತಾ ಇದ್ದೀವಿ. ಆ, ಇ, ಉ, ಎ, I, O, ಔ.
ಔ. ಒಟ್ಟು 1, 2, 3, 4, 5, 6, 7 ಅಕ್ಷರಗಳು ಇಲ್ಲಿ ದೀರ್ಘ ಸ್ವರಗಳು, ದೀರ್ಘಾಕ್ಷರಗಳು ಆಯಿತು. ನೋಡಿ, ಸ್ವರಗಳಲ್ಲಿ ಎರಡು ವಿಧ, ಹ್ರಸ್ವಸ್ವರ, ದೀರ್ಘಸ್ವರ. ಹ್ರಸ್ವಸ್ವರಗಳು ಆ, ಇ, ಉ, ರು, ಎ, ಓ. ಒಟ್ಟು 6 ಅಕ್ಷರಗಳಿವೆ. ದೀರ್ಘ ಸ್ವರಗಳು ಆ, ಇ, ಉ, ಎ, I, O, ಔ.
ಒಟ್ಟು 7 ದೀರ್ಘ ಸ್ವರಗಳಿವೆ.
ನೋಡಿ, ವರ್ಣಮಾಲಾ ಅಕ್ಷರದಲ್ಲಿರುವಂತಹ 3 ವಿಭಾಗದಲ್ಲಿ ಸ್ವರಗಳಲ್ಲಿ ಹ್ರಸ್ವಸ್ವರ, ದೀರ್ಘ ಸ್ವರ ನೋಡಿದ್ವಿ. ಆಯಾ ಅಕ್ಷರಗಳು ಯಾವ್ಯಾವು ಅಂತ ಗೊತ್ತಾಯ್ತು. ನೆಕ್ಸ್ಟು ಎರಡನೇ ಪ್ರಕಾರವಾಗಿ, ಎರಡನೇ ವಿಧವಾಗಿ ನಾವು ಯೋಗವಾಹಕಗಳು ಅಥವಾ ಯೋಗವಾಹಗಳು ನೋಡ್ತೀವಿ. ಈ ಯೋಗವಾಹಗಳು ಅಂದ್ರೆ ಈಗ ಅಂ ಮತ್ತೆ ಅಹಾವನ್ನ ಬಿಟ್ಟಿದ್ವಲ್ಲ, ಅದು ಯೋಗವಾಹಕಗಳು ಆಗ್ತವೆ. ಅಂದ್ರೆ ಸ್ವರಗಳ ಸಂಬಂಧ ಅಥವಾ ಬೇರೊಂದು ಅಕ್ಷರದ ಸಂಬಂಧ ಪಡೆದು ಉಚ್ಚರಿಸಲ್ಪಡುವ ಅಕ್ಷರಗಳು. ನೋಡಿ, ಈ 0, 2 0, ಈ ಸೊನ್ನೆಯ ಅಕ್ಷರಗಳು ಅಥವಾ ಸೊನ್ನೆ ಸಂಬಂಧವನ್ನ ಹೊಂದಿರತಕ್ಕಂಥ ಅಕ್ಷರಗಳನ್ನ ನಾವು ಯೋಗವಾಹಕಗಳು ಅಂತ ಕರಿತೀವಿ. ಅಂದ್ರೆ ಸ್ವರಗಳ ಸಂಬಂಧ ಅಥವಾ ಬೇರೊಂದು ಅಕ್ಷರದ ಸಂಬಂಧ ಪಡೆದು ಉಚ್ಚರಿಸಲ್ಪಡುವ ಅಕ್ಷರಗಳು. ಅಂದ್ರೆ ಈ ಅಂ ಆಹ ಅಂತಕ್ಕಂಥ ಅಕ್ಷರಗಳು ಒಂದು ಅಕ್ಷರದ ಸಹಾಯದೊಂದಿಗೆ ಮಾತ್ರ ಉಚ್ಚಾರಣೆ ಮಾಡ್ತೀವಿ, ಬರಿತೀವಿ. ಅಂಥ ಅಕ್ಷರಗಳನ್ನೇ ನಾವು ಇಲ್ಲಿ ಯೋಗವಾಹಕಗಳು ಅಂತ ಕರಿತೀವಿ. ಇದು ಇಂಡಿಪೆಂಡೆಂಟ್ ಆಗಿ ಅಥವಾ ಸ್ವತಂತ್ರವಾಗಿ ಬರೆಯೋದಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಬೇರೊಂದು ಅಕ್ಷರವನ್ನ ಬಳಸ್ಕೊಂಡ್ರೆ ಮಾತ್ರ ಈ ಅಕ್ಷರಕ್ಕೆ ಒಂದು ಅರ್ಥ ಸಿಗುತ್ತೆ. ಇದರಲ್ಲೂ ಕೂಡ ಎರಡು ವಿಧ ಇದೆ. ಯಾಕಂದ್ರೆ 1 ಸೊನ್ನೆಯ ಸಂಬಂಧ, 2 ಸೊನ್ನೆಯ ಸಂಬಂಧ ಇರೋದ್ರಿಂದ ಇದು ಎರಡು ವಿಭಾಗವಿದೆ. ನೋಡಿ, 1 ಸೊನ್ನೆ ಇದ್ರೆ ಅದನ್ನ ಅನುಸ್ವಾರ ಅಂತ ಕರಿತೀವಿ, 2 ಸೊನ್ನೆ ಇದ್ರೆ ವಿಸರ್ಗ ಅಂತ ಕರಿತೀವಿ. ನೋಡಿ, ಅನುಸ್ವಾರ ಅಂದ್ರೆ ಏನು ಅಂದ್ರೆ 1 ಸೊನ್ನೆಯ ಸಂಬಂಧ ಹೊಂದಿರುವ ಅಕ್ಷರವನ್ನ ಅನುಸ್ವಾರ ಅಂತ ಕರಿತೀವಿ. ಹಾಗೆ ವಿಸರ್ಗ ಅಂದ್ರೆ 2 ಸೊನ್ನೆಯ ಸಂಬಂಧ. ಇಲ್ಲಿ ಅಮ್ಮಾಯ್ತು, ಇದು ಆಹಾ ಆಯ್ತು. 2 ಸೊನ್ನೆಯ ಸಂಬಂಧವನ್ನ ಹೊಂದಿರುವ ಅಕ್ಷರಗಳನ್ನ ನಾವು ಏನಂತ ಕರಿತೀವಿ? ವಿಸರ್ಗ ಅಂತ ಕರಿತೀವಿ. ನೋಡಿ, ಯೋಗವಾಹಕಗಳು ಸ್ವರಗಳ ಸಂಬಂಧ ಅಥವಾ ಬೇರೊಂದು ಅಕ್ಷರದ ಸಂಬಂಧ ಪಡೆದು ಉಚ್ಚರಿಸುವಂತಹ ಅಕ್ಷರಗಳು. ಅದರಲ್ಲಿ ಅನುಸ್ವಾರ, ವಿಸರ್ಗ. ಅನುಸ್ವಾರ ಅಂದ್ರೆ 1 ಸೊನ್ನೆ ಇರುತ್ತೆ, ವಿಸರ್ಗ ಅಂದ್ರೆ 2 ಸೊನ್ನೆ ಇರುತ್ತೆ.
ನೋಡಿ, ಉದಾಹರಣೆಯಾಗಿ 1 0 ಸಂಬಂಧ ಹೊಂದಿರತಕ್ಕಂಥ ಪದಗಳು ಗಂಗಾ, ನೋಡಿ ಗಂಗಾ 1 0, ಶಾಂತಿ, ಆನಂದ, ನೋಡಿ 1 0 ಸಂಬಂಧದ ಪದವನ್ನ ನೋಡ್ತಾ ಇದ್ದೀವಿ. ಹಾಗೆ ದುಃಖ 2 0 ಸಂಬಂಧ ಇದೆ. ಅಂತಃಕರಣ ನೋಡಿ ಇಲ್ಲಿ 2 0 ಸಂಬಂಧವನ್ನು ನಾವು ಕಾಣ್ತಾ ಇದ್ದೀವಿ. ಕೊನೆಯದಾಗಿ ವ್ಯಂಜನಗಳು ಅಂದ್ರೆ ವರ್ಣಮಾಲಾ ಅಕ್ಷರದ ವಿಭಾಗದಲ್ಲಿ ಸ್ವರಗಳನ್ನು ನೋಡಿದ್ವಿ, ಯೋಗವಾಹಕಗಳನ್ನು ನೋಡಿದ್ವಿ. ಈಗ ವ್ಯಂಜನಗಳು. ಏನು ವ್ಯಂಜನಗಳು ಅಂದ್ರೆ ವ್ಯಂಜನ ಅಕ್ಷರಗಳು ಮೂಲತಃ ಅಥವಾ ಮೂಲ ರೂಪ ಅದು ಅರ್ಧ ಅಕ್ಷರಗಳು. ವ್ಯಂಜನ ಅಕ್ಷರಗಳು ಅವು ಈ ತರ ಅರ್ಧ ಅಕ್ಷರಗಳಾಗಿರ್ತವೆ. ಅದಕ್ಕೆ ಸ್ವರವನ್ನ ಸೇರಿಸಿದಾಗ ಖ ಪ್ಲಸ್ ಆ ಅದು ಸಂಪೂರ್ಣ ಕ ಆಗುತ್ತೆ. ಅಂದರೆ ವ್ಯಂಜನಕ್ಕೆ ಇಲ್ಲಿ ಸಹಾಯ ಮಾಡಿರೋದು ಯಾವುದು? ಸ್ವರ. ಆ ಸ್ವರ ಸೇರಿಸಿದಾಗ ಮಾತ್ರ ಅದು ಪೂರ್ಣ ಅಕ್ಷರವನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ವ್ಯಂಜನಗಳು ಅಂದ್ರೆ ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳೇ ವ್ಯಂಜನಗಳು. ಅಂದ್ರೆ ಸ್ವರಗಳನ್ನ ಸಹಾಯವಾಗಿ ತಗೊಂಡು ವ್ಯಂಜನಾಕ್ಷರಗಳು ಆಗಿದಾವಿಲ್ಲಿ. ಒಟ್ಟು ವ್ಯಂಜನಾಕ್ಷರಗಳು 34. ನೋಡಿ, ಕ, ಖ, ಗ, ಘ, ಇನ್ಯ. ನೋಡಿ ಇಲ್ಲಿ ಉಚ್ಚಾರಣೆ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ. ಖ, ಕ, ಆ, ಕ ಪ್ಲಸ್ ಆ, ಕ. ಇಲ್ಲ ಅಂದ್ರೆ ನಾವು ವ್ಯಂಜನಗಳನ್ನ ಹೀಗೆ ಓದ್ಬೇಕಾಗಿತ್ತು, ಖ, ಘ ಅರ್ಧ ಅಕ್ಷರಗಳಾಗಿ ಓದ್ಬೇಕಾಗಿತ್ತು. ಆದ್ರೆ ಸ್ವರಗಳ ಸಹಾಯ ತಗೊಂಡಾಗ ಅದು ಪೂರ್ಣ ಅಕ್ಷರವಾಗಿ ನಾವು ಓದೋದಕ್ಕೆ ಈಸಿಯಾಗಿದೆ. ಹಾಗಾಗಿ ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳೇ ವ್ಯಂಜನಗಳು. ನೆಕ್ಸ್ಟ್ ನೋಡಿ, ಛ, ಛ, ಜ, ಝ, ಇನ್ಯ, ಟ, ಠ, ಡ, ಢ, ಣ, ತ, ಥ, the, the, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶೆ, ಶ, ಸ, ಹ, ಳ. ಒಟ್ಟು ಕಾಯಿಂದ ಳವರೆಗಿನ ಅಕ್ಷರಗಳನ್ನು ನಾವು ವ್ಯಂಜನಗಳು ಅಂತ ಕರಿತೀವಿ. ಒಟ್ಟು 34 ಅಕ್ಷರಗಳು ಆಯಿತು. ಈ ವ್ಯಂಜನಗಳಲ್ಲಿ ಮತ್ತೆ ಎರಡು ಭಾಗಗಳಿವೆ. ಒಂದು ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವ್ಯಂಜನದಲ್ಲಿ ಮತ್ತೆ ಎರಡು ಭಾಗಗಳಾಗಿದ್ದಾವೆ. ಒಂದು ವರ್ಗೀಯ ವ್ಯಂಜನಗಳು, ಇನ್ನೊಂದು ಅವರ್ಗೀಯ ವ್ಯಂಜನಗಳು. ಏನು ವರ್ಗೀಯ ವ್ಯಂಜನಗಳು ಅಂದ್ರೆ ನೋಡಿ, ಅಕ್ಷರಗಳ ಉಚ್ಚಾರಣಾ ದೃಷ್ಟಿಯಿಂದ ಅಕ್ಷರಗಳನ್ನು ಗುಂಪು ಮಾಡಿರುವ ಅಥವಾ ವರ್ಗ ಮಾಡಿರುವ ಅಕ್ಷರಗಳೇ ವರ್ಗೀಯ ವ್ಯಂಜನಗಳು. ಅದು ಯಾವುದು ಅಂತ ನೋಡ್ಬಿಡೋಣ ಫಸ್ಟು. ನೋಡಿ, ಖ ಇಂದ ಮಾವರೆಗಿನ ಅಕ್ಷರಗಳು, ಒಟ್ಟು 25 ಅಕ್ಷರಗಳು ವರ್ಗೀಯ ವ್ಯಂಜನಗಳು. ಯಾಕೆ ಭಾಗ ಮಾಡಿದ್ದಾರೆ ವರ್ಗೀಯ ವ್ಯಂಜನ ಅವರ್ಗೀಯ ವ್ಯಂಜನ ಅಂತಂದ್ರೆ, ವರ್ಗೀಯ ವ್ಯಂಜನಗಳಲ್ಲಿ ಈ ವ್ಯಂಜನದ ಅಕ್ಷರಗಳನ್ನ ಒಂದೊಂದು ಉಚ್ಚಾರಣ ಮಾಡುವ ಸ್ಥಿತಿಯಲ್ಲಿ ಅಥವಾ ದೃಷ್ಟಿಯಲ್ಲಿ ಒಂದು ವಿಭಾಗವನ್ನ ಮಾಡ್ಬೋದು. ನೋಡಿ, ಇಲ್ಲಿ ಖ, ಖ, ಗ, ಘ, ಇನ್ಯ. ಇಲ್ಲಿ ಈ ಖ, ಈ ಖ, ಈ ಘ ಮತ್ತೆ ಈ ಘ ಅಂದ್ರೆ ಒಂದೇ ರೀತಿಯ ಉಚ್ಚಾರಣೆ ಮಾಡುವ ದೃಷ್ಟಿಯಿಂದ, ಹಾಗೆ ಎರಡೆರಡು ಜೊತೆಯ ಅಥವಾ ಒಂದೇ ರೀತಿಯ ಇನ್ನೊಂದು ಒಂದೇ ರೀತಿಯ ಅಕ್ಷರಗಳು ಬರುವ ದೃಷ್ಟಿಯಿಂದ ಇದನ್ನ ವರ್ಗೀಯ ವ್ಯಂಜನ ಅಂತ ಕರಿತೀವಿ. ಆದ್ರೆ ಅವರ್ಗೀಯ ವ್ಯಂಜನದಲ್ಲಿ ಹಾಗಾಗೋಲ್ಲ. ಅವರ್ಗೀಯ ವ್ಯಂಜನದಲ್ಲೂ ಕೂಡ ಒಂದೊಂದು ವಿಭಿನ್ನ ರೀತಿಯ ಅಕ್ಷರಗಳ ಉಚ್ಚಾರಣೆ ಮಾಡುವ ಸ್ಥಿತಿಯಲ್ಲಿ ಬದಲಾವಣೆ ಆಗುತ್ತೆ. ಇಲ್ಲಿ ಓದುವಾಗ ಗೊತ್ತಾಗುತ್ತೆ ನಿಮ್ಗೆ. ಇಲ್ಲಿ ನೋಡಿ, ಇಲ್ಲಿ ಖ, ಖ, ಗ, ಘ, ಇನ್ಯ, ಇದು ಖ ವರ್ಗ ಆಯ್ತು. ಅಂದ್ರೆ ಖ ಒಂದು ಗುಂಪು, ಇದು ಖ ವರ್ಗ ಅಂದ್ರೆ ಖ ವರ್ಗಕ್ಕೆ ಸೇರಿರುವ ಗುಂಪಾಯ್ತು. ನೆಕ್ಸ್ಟು ಛ, ಛ, ಝ, ಝ, ಇನ್ಯ, ಇದು ಛ ವರ್ಗ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ವರ್ಗಗಳನ್ನ ಮಾಡ್ಬೋದು, ಆದ್ರೆ ಅವರ್ಗೀಯ ವ್ಯಂಜನದಲ್ಲಿ ಮಾಡೋದಿಕ್ಕಾಗೋದಿಲ್ಲ. ನೆಕ್ಸ್ಟ್ ಹಾಗೆ ನೋಡಿ, ಟ, ಠ, ಡ, ಢ, ಣ, ಇದು ಟ ವರ್ಗ. ತ, ಥ, ಧ, ಧ, ನ, ಇದು ತ ವರ್ಗ. ಹಾಗೆ ಪ, ಫ, ಬ, ಭ, ಮ, ಇದು ಪ ವರ್ಗ.
ಉಚ್ಚಾರಣಾ ದೃಷ್ಟಿಯಿಂದ ವರ್ಗ ಮಾಡಿ ಇದನ್ನ ವರ್ಗೀಯ ವ್ಯಂಜನ ಅಂತ ಕರಿತಾ ಇದ್ದೀವಿ. ಅವರ್ಗೀಯ ವ್ಯಂಜನ ಅಂದ್ರೇನು ಅಂದ್ರೆ ವರ್ಗದಿಂದ ಅಥವಾ ಗುಂಪಿನಿಂದ ಹೊರಗೆ ಇಟ್ಟಿರುವಂತಹ ಅಕ್ಷರಗಳನ್ನ ಅಥವಾ ನಿರ್ದಿಷ್ಟವಾಗಿ ವರ್ಗಕ್ಕೆ ಸೇರಿಸಲು ಸಾಧ್ಯವಾಗದ ವ್ಯಂಜನಗಳನ್ನ ಅಥವಾ ವ್ಯಂಜನದ ಅಕ್ಷರಗಳನ್ನ ನಾವು ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ನೋಡಿ ಇಲ್ಲಿ ಯ, ರ, ಲ, ವ, ಶೆ, ಶ, ಸ, ಹ, ಳ ಇವುಗಳನ್ನ ಗುಂಪು ಮಾಡೋದಿಕ್ಕೆ ಆಗೋದಿಲ್ಲ. ಹಾಗಾಗಿ ವರ್ಗದಿಂದ ಹೊರಗೆ ಇಟ್ಟಿರುವ ಅಕ್ಷರಗಳು ಅಥವಾ ಒಂದು ನಿರ್ದಿಷ್ಟ ವರ್ಗಕ್ಕೆ ಸೇರಿಸಲು ಬಾರದಂತಹ ವ್ಯಂಜನದ ಅಕ್ಷರಗಳನ್ನ ನಾವು ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಒಟ್ಟು ಇದು ಯ, ರ, ಲ, ವ, ಶೆ, ಶ, ಸ, ಹ, ಳ ಇವು ಒಟ್ಟು 9 ಅಕ್ಷರಗಳಿವೆ. ಎಷ್ಟು? 9. ಇಲ್ಲಿ ವರ್ಗೀಯ ವ್ಯಂಜನ 25, ಇಲ್ಲಿ ಅವರ್ಗೀಯ ವ್ಯಂಜನ 9. ಒಟ್ಟು ಕೂಡಿದಾಗ 34 ಅಕ್ಷರಗಳು ಆಯ್ತು. ಈಗ ವರ್ಗೀಯ ವ್ಯಂಜನದಲ್ಲಿ ಮತ್ತೆ 3 ಪ್ರಕಾರಗಳಿವೆ. ನೋಡಿ, ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ 3 ಪ್ರಕಾರ ಇದೆ. ನಾವಿಲ್ಲಿ ನೋಡಿದ್ವಲ್ಲ, ಈ ಕಾಯಿಂದ ಮಾವರೆಗಿನ ಅಕ್ಷರವನ್ನ ಮತ್ತೆ ನಾವು ವರ್ಗೀಯ ವ್ಯಂಜನವಾಗಿ ನೋಡಿದ್ವಲ್ಲ, ಅದನ್ನ 3 ಪ್ರಕಾರವಾಗಿ ವಿಂಗಡಣೆ ಮಾಡ್ತೀವಿ. ಯಾಕಂದ್ರೆ ಈ ಕ, ಖ ಅಂತೀವಿ, ಈ ಗಾನ ತಿಳಿಯಾಗಿ ಹೇಳ್ತಾ ಇದೀವಿ, ಇಲ್ಲಿ ಘ ಅಂತ ಇದ್ದೀವಿ. ನೋಡಿ, ಈ ಕ, ಚ, ಠ, ಥ, ಪ ಅಕ್ಷರಗಳನ್ನ ಮತ್ತು ಗ, ಜ, ಡ, ದ, ಬ ಅಕ್ಷರಗಳನ್ನ ಉಸಿರು ಸ್ವಲ್ಪ ತಗೊಂಡು ಹೇಳ್ತಾ ಇದ್ದೀವಿ. ಆದ್ರೆ ಖ, ಛ, ಠ, ಥ, ಫ, ಗ, ಝ, ಢ, ಧ, ಬ ಈ ಅಕ್ಷರಗಳನ್ನ ಉಸಿರು ಹೆಚ್ಚು ತಗೊಂಡು ಉಚ್ಚಾರಣೆ ಮಾಡ್ತಾ ಇದ್ದೀವಿ. ಅಂದ್ರೆ ಬಾಯಿಂದ ಉಸಿರು ಆಚೆ ಹಾಕಿ ಅದನ್ನ ನಾವು ಉಚ್ಚಾರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಅಕ್ಷರಗಳಿಗೂ ಈ ಅಕ್ಷರಗಳಿಗೂ ವ್ಯತ್ಯಾಸ ಇದೆ. ಮತ್ತೆ ಕೊನೆಯ ಈ 5 ಅಕ್ಷರಗಳು ಇನ್ಯ, ಇನ್ಯ, ಣ, ನ, ಮ ಇವುಗಳು ಅನುನಾಸಿಕ ಅಕ್ಷರಗಳು. ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳು. ಹಾಗಾಗಿ 3 ಪ್ರಕಾರಗಳಿವೆ. ಒಂದು ಖ, ಛ, ಠ, ಥ, ಪ, ಘ, ಝ, ಡ, ದ, ಬ ಇವು ಅಲ್ಪ ಪ್ರಾಣಾಕ್ಷರಗಳು. ಖ, ಛ, ಠ, ಥ, ಪ ಮತ್ತೆ ಘ, ಝ, ಢ, ಧ, ಬ ಅಕ್ಷರಗಳು ಮಹಾಪ್ರಾಣಾಕ್ಷರಗಳು. ಕೊನೆಯ 5 ಅಕ್ಷರಗಳು ಅನುನಾಸಿಕ ಅಕ್ಷರಗಳು.
ನೋಡಿ, ಅಲ್ಪ ಪ್ರಾಣ ಅಕ್ಷರಗಳು, ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು ಅಲ್ಪ ಪ್ರಾಣ ಅಕ್ಷರಗಳು. ಇವು ಒಟ್ಟು 10 ಅಕ್ಷರಗಳಿವೆ. ಖ, ಚ, ಠ, ಥ, ಪ, ಘ, ಜ, ಢ, ದ, ಬ ಇವುಗಳು 10 ಅಕ್ಷರಗಳಿವೆ. ಇವುಗಳನ್ನು ಅಲ್ಪ ಪ್ರಾಣ ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸ್ತೀವಿ. ಹಾಗೆ ಮಹಾಪ್ರಾಣಾಕ್ಷರಗಳು ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ಅಥವಾ ಬಾಯಿಂದ ಗಾಳಿಯನ್ನ ಹೊರಹಾಕ್ತಾ ಉಚ್ಚರಿಸ್ತೀವಿ ಇದನ್ನ. ನೋಡಿ, ಖ, ಛ, ಠ, ಥ, ಪ, ಘ, ಝ, ಢ, ಧ, ಬ ಇವು ಕೂಡ 10 ಅಕ್ಷರಗಳಿವೆ. ಇವುಗಳನ್ನು ಮಹಾಪ್ರಾಣಾಕ್ಷರಗಳು ಅಂತ ಕರಿತೀವಿ. ಕೊನೆಯದಾಗಿ ಅನುನಾಸಿಕ ಅಕ್ಷರಗಳು ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ಅದು ನ್ಯ, ಇನ್ಯ, ಣ, ನ, ಮ, ಒಟ್ಟು 5 ಅಕ್ಷರಗಳು ಆಯಿತು. ವ್ಯಂಜನದಲ್ಲಿ, ವರ್ಗೀಯ ವ್ಯಂಜನದಲ್ಲಿ 3 ಪ್ರಕಾರಗಳಿವೆ. ಅಲ್ಪಪ್ರಾಣ ಅಕ್ಷರಗಳು ಕಚಟ ತಪ, ಗಜಡ ದಬ 10 ಅಕ್ಷರಗಳು. ಮಹಾಪ್ರಾಣ ಅಕ್ಷರಗಳು ಖಚಟ ತಪ, ಗಜಡ ದಬ 10 ಅಕ್ಷರಗಳು. ಅನುನಾಸಿಕ ಅಕ್ಷರಗಳು ನ್ಯ, ಇನ್ಯ, ಣ, ನ, ಮ ಒಟ್ಟು 5 ಅಕ್ಷರಗಳು. ಒಟ್ಟು ಕೂಡಿದಾಗ ಒಟ್ಟು 25 ವರ್ಗೀಯ ವ್ಯಂಜನಗಳು ಆಯಿತು. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಕನ್ನಡ ವರ್ಣಮಾಲಾ ಅಕ್ಷರದ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀನಿ. ವಿಭಾಗಗಳು, ಅವುಗಳ ಅರ್ಥ, ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೊತೀನಿ. ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.